ಅಸ್ಸಲಾಮು ಅಲೈಕುಮ್. ಸ್ನೇಹಿತರೆ, ದೀರ್ಘ ಭಾಷಣಕ್ಕೆ ಖಂಡಿತ ಸಮಯ ಅಲ್ಲ. ನಿಕಾಹ್ ನಡಿಬೇಕಿದೆ, ಮದುವೆ ಎಲ್ಲ ಪ್ರಕ್ರಿಯೆಗಳು ಕೂಡ ಮುಗಿಬೇಕಾಗಿರೋದು ಮತ್ತು ತುಂಬಾ ಜನ ಅತಿಥಿಗಳಿರೋದ್ರಿಂದ ಚುಟುಕಾಗಿ ಮಾತಾಡುವ ಪ್ರಯತ್ನವನ್ನು ಮಾಡ್ತೇನೆ. ವೇದಿಕೆಯಲ್ಲಿ ಇರುವಂತಹ ಗಣ್ಯರೇ ಹಾಗೂ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜನಾಬ್ ಮೊಹಮ್ಮದ್ ಅಶ್ರಫ್ ಅವರೇ ಹಾಗೂ ಎಲ್ಲ ಸಭಿಕರೇ, ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ನ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಖಂಡಿತವಾಗಿಯೂ ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ಒಂದು ಅತ್ಯುತ್ತಮವಾದಂತಹ ಒಂದು ಕೆಲಸವನ್ನು, ಮಾದರಿ ಕೆಲಸವನ್ನ ಇಲ್ಲಿ ಹಮ್ಮಿಕೊಂಡಿದೆ ಅನ್ನೋದ್ರಲ್ಲಿ ನನಗೆ ಯಾವ ಅನುಮಾನ ಕೂಡ ಇಲ್ಲ. ಅದಕ್ಕಾಗಿ ನಾನು ಅವರನ್ನ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ನಮ್ಮ ಸಮಾಜದಲ್ಲಿ, ಅದರಲ್ಲಿಯೂ ಕೂಡ ಮುಸ್ಲಿಂ ಸಮಾಜದಲ್ಲಿ ಒಂದು ಕಾಲದಲ್ಲಿ ಒಂದು ಒಂದೂವರೆ ದಶಕಗಳ ಹಿಂದಿನವರೆಗೂ ಕೂಡ ವರದಕ್ಷಿಣೆ ಅನ್ನುವಂತಹದ್ದು ಬಹಳ ದೊಡ್ಡ ಪಿಡುಗಾಗಿತ್ತು. ಅತ್ಯಂತ ದೊಡ್ಡ ರೀತಿಯಲ್ಲಿ ವರದಕ್ಷಿಣೆಯ ಒಂದು ಪಿಡುಗು ಸಮಾಜವನ್ನು ವ್ಯಾಪಿಸಿ ಆ ನಿಟ್ಟಿನಲ್ಲಿ ದೊಡ್ಡ ರೀತಿಯಾದಂತಹ ಸಾಮಾಜಿಕ ಬಿಕ್ಕಟ್ಟು ಕೂಡ ಎದುರಾಗುವಂತಹ ಒಂದು ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಒಂದಿಷ್ಟು ಯುವಜನರು, ಸಂಘಟನೆಗಳು ವರದಕ್ಷಿಣೆ ಪದ್ಧತಿಯ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಶುರುವಾದ ನಂತರ ವರದಕ್ಷಿಣೆಯ ಬಹಿರಂಗ ಆಚರಣೆ ಇವತ್ತು ನಮ್ಮಲ್ಲಿ ಹೆಚ್ಚು ಕಾಣ್ತಾ ಇಲ್ಲ. ಆದ್ರೆ ಆಡಂಬರದ ಮದುವೆ ಅನ್ನುವಂತಹದ್ದು ಮತ್ತು ಮದುವೆಗೆ ಬಹಳಷ್ಟು ದೊಡ್ಡ ಮೊತ್ತದ ಹಣವನ್ನು ಖರ್ಚು ಮಾಡಬೇಕಾದ ಅನ್ನುವಂಥದ್ದು ಇವತ್ತು ನಮ್ಗೆ ಒಂದು ಅನಿವಾರ್ಯತೆ ಅನ್ನೋ ರೀತಿಯಲ್ಲಿ ಇವತ್ತು ಕಂಡು ಬರ್ತಾ ಇದೆ. ಇವತ್ತು ಸಾಮೂಹಿಕ ವಿವಾಹ ಅನ್ನುವಂತಹದ್ದು ನಮ್ಮ ಸಮಾಜದಲ್ಲಿ ಮುಂದುವರಿಯುವಂತಹ ಸಂದರ್ಭ ಇರಬಾರ್ದು. ಸಾಮೂಹಿಕ ವಿವಾಹ ಯಾಕೆ ನಾವು ಪ್ರೋತ್ಸಾಹಿಸ್ತೇವೆ ಅಂದ್ರೆ, ಇವತ್ತು ಈ ರೀತಿ ಆಡಂಬರದ ಮದುವೆಗಳಿಂದಾಗಿ ಮದುವೆಯ ಖರ್ಚು ವೆಚ್ಚವನ್ನು ಭರಿಸಲಿಕ್ಕೆ ಸಾಧ್ಯ ಆಗದೆ ಬಡ ವರ್ಗದ ಕುಟುಂಬಗಳು ಅಥವಾ ಸಾಮಾನ್ಯ ವರ್ಗದ ಕುಟುಂಬಗಳು ಕಷ್ಟಪಡ್ತಾ ಇರುವಾಗ ಅಂತವರ ಮದುವೆ ನಡೆಯಲಿ, ಅವರಿಗೂ ಒಂದಿಷ್ಟು ಸಹಾಯ ಆಗಲಿ, ಅವರಿಗೂ ಒಂದಿಷ್ಟು ನಿಟ್ಟುಸಿರು ಕಾಣುವಂತಾಗ್ಲಿ ಅಂತ ಇಂತಹ ವಿವಾಹಗಳನ್ನ, ಸಾಮೂಹಿಕ ವಿವಾಹಗಳನ್ನ ಹಲವಾರು ಸಂಘ ಸಂಸ್ಥೆಗಳು, ಆದರ್ಶವಾದಿ ಯುವಕರು ಇವತ್ತು ಸಂಘಟಿಸ್ತಾ ಇದ್ದಾರೆ. ಆದ್ರೆ ನಾವು ಈ ರೀತಿಯ ಸಾಮೂಹಿಕ ವಿವಾಹಗಳ ಜೊತೆಯಲ್ಲಿ ಸಾಮೂಹಿಕ ವಿವಾಹಗಳು ಇಲ್ಲದಂತಹ ಕಡೆಗೆ ಅಥವಾ ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸುವಂತಹ ಅಗತ್ಯಗಳು ಇಲ್ಲದಂತಹ ಕಡೆಗೆ ಚಲಿಸಲಿಕ್ಕೆ ನಾವು ಪ್ರಯತ್ನವನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ಇಸ್ಲಾಮು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಮದುವೆ ಅನ್ನುವಂತಹದ್ದು ಅತ್ಯಂತ ಸರಳವಾಗಿರ್ಬೇಕು, ಯಾವುದೇ ಕಾರ್ಯಕ್ರಮಗಳು ಸರಳವಾಗಿರಬೇಕು, ದುಂದು ವೆಚ್ಚಗಳಿರಬಾರ್ದು ಅನ್ನುವಂಥದ್ದು. ಇವತ್ತು ಸಾಮೂಹಿಕ ವಿವಾಹಗಳನ್ನ ಹಮ್ಮಿಕೊಳ್ಳುವಂತ ಅನಿವಾರ್ಯತೆ ಯಾಕೆ ಬಂದಿದೆ ಅಂದ್ರೆ, ಮದುವೆಯ ಖರ್ಚು ವೆಚ್ಚಗಳನ್ನ ಬಹುತೇಕ ಭರಿಸಲಿಕ್ಕೆ ಅಸಾಧ್ಯ ಆಗಿರುವಂತಹ ಸಂದರ್ಭದಲ್ಲಿ. ಅದರಿಂದಾಗಿ ನಾವು ನಿಜಕ್ಕೂ ಇಂತಹ ವಿವಾಹಗಳ, ಸಾಮೂಹಿಕ ವಿವಾಹಗಳ ಜೊತೆಯಲ್ಲಿ ಬಡ ವರ್ಗದ, ಸಾಮಾನ್ಯ ವರ್ಗದ ಕುಟುಂಬಗಳ ವಿವಾಹಗಳಿಗೆ ನೆರವನ್ನು ಒದಗಿಸೋದ್ರ ಜೊತೆಯಲ್ಲಿ ಅವರು ಈ ರೀತಿಯಾದಂತಹ ಒಂದು ಮದುವೆ ಅನ್ನುವಂಥದ್ದು ಬಹಳಷ್ಟು ಆರ್ಥಿಕ ಸಂಪನ್ಮೂಲವನ್ನು ಬೇಡ್ತದೆ. ಅದು ಸಾಮಾನ್ಯರಿಗೆ, ಬಡವರಿಗೆ ಎಟುಕುವುದಿಲ್ಲ ಅನ್ನುವಂಥ ವಾತಾವರಣದಿಂದ ಹೊರಬರಬೇಕು ಅಂತಾದ್ರೆ ಇವತ್ತು ನಾವು ಸರಳ ವಿವಾಹದತ್ತ ಹೆಚ್ಚು ಹೆಚ್ಚು ಚಲಿಸುವಂತಹ ರೀತಿಯಲ್ಲಿ ಆಗಬೇಕು. ಮದುವೆ ಅನ್ನುವಂತಹದ್ದು ಅವರಿಗೆ ಬಹಳ ದೊಡ್ಡ ರೀತಿಯಲ್ಲಿ ಸಾಲ ಮಾಡುವಂತಹ, ಯಾರ ಮುಂದಾದರೂ ಕೈ ಚಾಚುವಂತಹ ಅಥವಾ ಸಾಮೂಹಿಕ ವಿವಾಹಗಳಿಗೆ ಅರ್ಜಿ ಸಲ್ಲಿಸುವಂತಹ ಒಂದು ವಾತಾವರಣ ನಮ್ಮ ಸಮಾಜದಿಂದ ಅದು ನಾಶ ಆಗುವ ರೀತಿಯ ಕೆಲಸಗಳಿಗೂ ಕೂಡ ಇವತ್ತು ಇಂತಹ ನ್ಯೂ ಏಜ್ ಚಾರಿಟೇಬಲ್ ಟ್ರಸ್ಟ್ ನ ಜೊತೆಯಲ್ಲಿ ಎಲ್ಲಾ ರೀತಿಯ ಸಾಮಾಜಿಕವಾಗಿ ಸಕ್ರಿಯವಾಗಿರುವಂತಹ ಸಂಘಟನೆಗಳು ಆ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಬೇಕಾಗ್ತದೆ. ಅದು ನಮ್ಮ ಪ್ರವಾದಿಯವರ ಒಂದು ಆಶಯವೂ ಹೌದು, ಇಸ್ಲಾಮಿನ ಆಶಯವೂ ಹೌದು. ಮದುವೆ ಅನ್ನುವಂತಹದ್ದು ಭಾರ ಆಗದೆ, ಮದುವೆ ಅನ್ನುವಂತಹದ್ದು ಅತ್ಯಂತ ಸರಳವಾಗಿ ಅವರ ಸಂಪಾದನೆಯಲ್ಲಿ ಅವರಿಗೆ ಮಾಡಿ ಮುಗಿಸಲಿಕ್ಕೆ ಸಾಧ್ಯ ಆಗುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಅದಕ್ಕೆ ಸಮಾಜದ ಮೇಲ್ಸ್ತರದಲ್ಲಿರುವಂತಹ ಶ್ರೀಮಂತರು, ಕುಲೀನರು, ಗಣ್ಯರು ಮದುವೆಯನ್ನ ಸರಳಗೊಳಿಸುವಂತಹ, ಮದುವೆ ಸರಳವಾಗಿ ನಡೆಯುವಂತಹ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಅದು ಕೆಳಗಡೆಗೆ ಅದು ಬರ್ತದೆ. ಅದು ವರದಕ್ಷಿಣೆಯಲ್ಲಿಯೂ ಕೂಡ ಒಂದು ಮೇಲ್ ಸಮಾಜದ ಮೇಲ್ಸ್ತರದಲ್ಲಿರುವವರು ವರದಕ್ಷಿಣೆಯನ್ನ ಪದ್ಧತಿ ಅದು ಒಳ್ಳೆಯದಲ್ಲ ಅನ್ನುವಂತ ನಿಟ್ಟಿನಲ್ಲಿ ವರದಕ್ಷಿಣೆಯ ಚರ್ಚೆಯನ್ನ ಕಡಿಮೆ ಮಾಡ್ತಾ ಬಂದದ್ದು ಇವತ್ತು ಸಮಾಜದ ಕೆಳ ಹಂತಕ್ಕೂ ಕೂಡ ಅದು ತಲುಪಿದೆ. ಆ ನಿಟ್ಟಿನಲ್ಲಿ ಧಾರ್ಮಿಕ ವಿದ್ವಾಂಸರು ಇರಬಹುದು, ಧಾರ್ಮಿಕ ಚಳವಳಿಗಳಿರ್ಬಹುದು, ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇರುವಂತಹ ಸಂಘಟನೆಗಳಿರ್ಬಹುದು, ಆದರ್ಶವಾದಿ ಯುವಕರುಗಳಿರ್ಬಹುದು, ಇವತ್ತು ಸರಳ ವಿವಾಹಗಳಿಗೆ ಹೆಚ್ಚು ಒತ್ತುವನ್ನು ಕೊಡುವ ಮೂಲಕ ಇವತ್ತು ಮದುವೆ ಅನ್ನುವಂಥ ಲಕ್ಷಾಂತರ ಖರ್ಚನ್ನು ಬೇಡುವಂತಹದ್ದು, ಅದಕ್ಕಾಗಿ ಸಾಲ ಸೋಲ ಮಾಡಿ ಜೀವನ ಪೂರ್ತಿ ಕಷ್ಟಪಡುವಂತಹ ಒಂದು ಪರಿಸ್ಥಿತಿ ಏನಿದೆ ಅದು ಇಲ್ಲದಾಗಿಸುವಂತಹ ಪ್ರಯತ್ನದತ್ತ ಕೂಡ ನಾವೆಲ್ಲರೂ ಗಮನವನ್ನು ಹರಿಸೋಣ. ಈ ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ಆಯೋಜಿಸಿರುವಂತಹ ಮದುವೆಯಲ್ಲಿ, ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗ್ತಾ ಇರುವಂತಹ, ವೈವಾಹಿಕ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇರುವಂತಹ ಮೂರು ಜೋಡಿಗಳು ಕೂಡ ತಮ್ಮ ಬದುಕಿನಲ್ಲಿ ಒಳ್ಳೆಯ ದಿನಗಳನ್ನ ಕಾಣಲಿ, ಅವರ ಕನಸುಗಳು ಕೂಡ ಈಡೇರಲಿ ಅನ್ನುವಂತಹದ್ದು ನನ್ನ ಆಶಯ. ಅದೇ ರೀತಿಯಲ್ಲಿ ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ಇನ್ನಷ್ಟು ಈ ರೀತಿಯ ಸಮಾಜಮುಖಿ ಕೆಲಸಗಳನ್ನ ಮಾಡಲಿಕ್ಕೆ, ಅದು ಮದುವೆಗೆ ಸಹಾಯದ ಜೊತೆಯಲ್ಲಿ ಶಿಕ್ಷಣದ ಪ್ರಶ್ನೆ ಇರಬಹುದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಯುವ ಜನರನ್ನ ಸ್ವಾವಲಂಬಿಗಳನ್ನಾಗಿಸುವ ನಿಟ್ಟಿನಲ್ಲಿ ಮಾಡುವಂತಹ ಕೆಲಸಗಳಿರ್ಬೋದು, ಅಂತ ಎಲ್ಲಾ ಕೆಲಸಗಳು ಕೂಡ ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ನಿಂದ ಆಗಲಿ, ಅದು ಸಮಾಜಕ್ಕೆ ಒಂದು ಮಾದರಿ ಸಂಘಟನೆಯಾಗಿ, ಮಾದರಿ ಟ್ರಸ್ಟ್ ಆಗಿ ಮುಂದುವರಿಯಲಿ, ಬೆಳೆಯಲಿ ಅನ್ನುವಂತಹ ಹಾರೈಕೆಯನ್ನ ವ್ಯಕ್ತಪಡಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಆಗ್ತಾ ಇದ್ದೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.